ನಾನೇ. ಹಾಯ್ ನನ್ನ ಮುದ್ದು ಸ್ನೇಹಿತರೆ, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome to my channel. ಎಲ್ಲರಿಗೂ 25ನೇ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ನಾವು ಲಾಲ್ಬಾಗಿಗೆ ಬಂದಿದ್ದೀವಿ. ಲಾಲ್ಬಾಗಲ್ಲಿ ಒಂದು ಹೂವಿನ ತೋಟ ಇರುತ್ತೆ. ಇಲ್ಲಿ ಅನೇಕ ರೀತಿಯ ಗಿಡ ಮರಗಳಿರುತ್ತವೆ. ತುಂಬ ವರ್ಷಗಳ ಕಾಲದ ಮರಗಳು ಕೂಡ ಇಲ್ಲಿರುತ್ತೆ. ಸೊ ಅಷ್ಟೇ ಅಲ್ಲ, ಇಲ್ಲಿ ಒಂದು ಫ್ಲವರ್ ಶೋ ಇರುತ್ತೆ ಒಳಗಡೆ ಗ್ಲಾಸ್ ಹೌಸಲ್ಲಿ. ನೋಡೋಕ್ಕೆ ತುಂಬ ಅದ್ಭುತವಾಗಿರುತ್ತೆ. ವಿಡಿಯೋ ಅಂದರೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಬನ್ನಿ ಹಾಗಾದರೆ ಇಲ್ಲಿ ಯಾವ್ಯಾವ ಥರ ಅಲಂಕಾರ ಮಾಡಲಾಗಿರುತ್ತೆ ಹಾಗೂ ಇಲ್ಲಿ ಏನೇನೆಲ್ಲ ಇರುತ್ತೆ, ಯಾವ ಥರ ಗಿಡ ಮರಗಳಿರುತ್ತೆ, ಇಲ್ಲಿಯ ಕ್ಲೈಮೇಟ್ ಹೇಗೆ ಇರುತ್ತೆ ಅನ್ನೋದನ್ನು ನೋಡೋಣ. ಪ್ರತಿ ವರ್ಷ ಗಣರಾಜ್ಯೋತ್ಸವ ದಿನ ಎಂಟ್ರಿ ಬಂದುಬಿಟ್ಟು ನಮಗೆ 50 ರೂಪಾಯಿ ಇರ್ತಿತ್ತು, ಚಿಕ್ಕ ಮಕ್ಕಳಿಗೆ 20 ರೂಪಾಯಿ ಇರ್ತಿತ್ತು. ಬಟ್ ಈ ಸರಿ ತುಂಬ ಅಂದರೆ ತುಂಬ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ದೊಡ್ಡವರಿಗೆಲ್ಲ 80 ರೂಪಾಯಿ ಮಾಡಿಬಿಟ್ಟಿದ್ದಾರೆ, ಚಿಕ್ಕವರಿಗೆಲ್ಲ 30 ರೂಪಾಯಿ ಮಾಡಿಬಿಟ್ಟಿದ್ದಾರೆ. ಸೊ ಇಲ್ಲಿ ಪ್ರತಿಯೊಬ್ಬರಿಗೂ ನಾವು ಟಿಕೆಟ್ ಕೊಡಲೇಬೇಕಾಗತ್ತೆ. ಟಿಕೆಟ್ ತೊಗೊಂಡು ಒಳಗಡೆ ಎಂಟ್ರಿ ಕೊಡಲೇಬೇಕಾಗತ್ತೆ. ಅದು ಸ್ಪೆಷಲಿ ಗಣರಾಜ್ಯೋತ್ಸವ ದಿನ. ಆ ದಿನ ಇಲ್ಲಿ ಏನಿರುತ್ತೆ ಅಂದರೆ ಫುಲ್ ಫ್ಲವರ್ ಶೋ ಇರುತ್ತೆ. ಫ್ಲವರಿಂದನೇ ಅರಮನೆ ಆಗಿರ್ಬೋದು, ಇಲ್ಲಿ ಅನೇಕ ರೀತಿಯ ಮೂರ್ತಿಗಳಾಗಿರಬಹುದು, ಇಲ್ಲಿ ಆ ಹೂವಿನಿಂದನೇ ಡೆಕೋರೇಟ್ ಮಾಡಿರ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಹೂವಿನ ಮಧ್ಯೆ ಒಂದು ಹುಳ ಕೂಡ ಎಷ್ಟು ಚೆನ್ನಾಗಿದೆ. ಅಲ್ಲಿ ಅದನ್ನು ಆ ಹೂವಿನ ಒಂದು ಸವಿನ ಎಷ್ಟು ಅನುಭವಿಸ್ತಿದೆ ಅಲ್ವಾ, ನೋಡೋಕ್ಕಂದ್ರೆ ತುಂಬ ಅದ್ಭುತವಾಗಿರುತ್ತೆ. ಸೊ ಬನ್ನಿ ವಿಡಿಯೋನ ನೋಡೋಣ. ಸ್ಕಿಪ್ ಮಾಡದೆ ಕೂಡ ನೀವು ವಿಡಿಯೋ ನೋಡಿ, ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಸ್ನೇಹಿತರೆ. ನೋಡಿ, ಇಲ್ಲಿ ಒಂದು ಗಡಿಯಾರ ಇದೆ. ಇದು ಯಾವಾಗಲೂ ಇರುತ್ತೆ. ಕೆಲವು ಫಿಕ್ಸ್ಡ್ ಇದೆ, ಅಂದರೆ ಇಲ್ಲಿ ಇದನ್ನು ರಿಮೂವ್ ಮಾಡಲ್ಲ, ಏನು ಮಾಡಲ್ಲ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇನ್ನು ಕೆಲವನ್ನ ಏನು ಮಾಡಿದ್ದಾರೆ, ಈ ಒಂದು ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ ಈ ಥರ ಅಲಂಕಾರ ಕೂಡ ಮಾಡಿರ್ತಾರೆ. ಈ ಗಡಿಯಾರದ ಒಂದು ಪ್ಲೇಸ್ ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ಎಲ್ಲ ಚಿಕ್ಕ ಚಿಕ್ಕ ಗಿಡಗಳನ್ನ ಹಚ್ಚಿದ್ದಾರೆ. ಆಮೇಲೆ ಸುತ್ತಮುತ್ತ ಫ್ಲವರ್ಸ್ ಎಲ್ಲ ಇವೆ. ನೋಡೋಕ್ಕೂ ತುಂಬ ಅದ್ಭುತವಾಗಿದೆ. ಇಲ್ಲಿ ನೋಡಿ, ನಿಮಗೆ ಕಾಣಿಸುತ್ತಲ್ಲ ಫ್ಲವರ್ಸು. ಈ ಫ್ಲವರ್ಸ್ದು ಬೀಜಗಳು ಕೂಡ ಇಲ್ಲಿ ಸಿಗುತ್ತೆ. ಬನ್ನಿ ಅಲ್ಲಿನೂ ಹೋಗೋಣ, ಯಾವ್ಯಾವ ಥರ ಬೀಜಗಳು ಇಲ್ಲಿ ಇರ್ತವೆ ಅಂತ ನೋಡೋಣ. ಅದ್ರ ಜೊತೆ ಜೊತೆಗೆ ಇಲ್ಲಿ ಯಾವ್ಯಾವ ಹೂಗಳನ್ನ ಕೂಡ ನಟ್ಟಿದ್ದಾರೆ, ಅಂದರೆ ಯಾವ್ಯಾವ ಹೂಗಳ ಒಂದು ಡೆಕೋರೇಷನ್ ಕೂಡ ಇದೆ ಅಂತ ನೋಡೋಣ. ನೋಡಿ, ಈ ಹೂಗಳು ಎಷ್ಟು ಚೆನ್ನಾಗಿವೆ, ಕಲರ್ ಕಲರ್ ಆಗಿವೆ. ವೈಟ್ ಕಲರ್ ಇವೆ, ಡಾರ್ಕ್ ಪಿಂಕ್ ಇವೆ, ಲೈಟ್ ಕಲರಲ್ಲಿವೆ. ಇದು ನನ್ನ ಸೊಸೆ ಅಂತಲೇ ಹೇಳ್ಬೋದು. ನಮ್ಮ ತಮ್ಮನ ಮಗು ಇದು. ಸೊ ಈಗೇನು ನಮ್ಮ ತಮ್ಮ ಹೋಗ್ತಿದ್ದಾನಲ್ಲ, ಅವರು ನಮ್ಮ ತಮ್ಮ, ನಮ್ಮ ತಮ್ಮನ ಹೆಂಡತಿ, ಅದಾದಮೇಲೆ ಇನ್ನೊಬ್ಬ ನಮ್ಮ ತಮ್ಮ, ಆಮೇಲೆ ನಮ್ಮ ಹಸ್ಬೆಂಡ್ ಇಬ್ಬರು ಲೇಟಾಗಿ ಬರ್ತಿದ್ದಾರೆ. ಸೊ ಇವಾಗ ನಾವು 3 ಜನ, ಅಂದರೆ ನಮ್ಮ ಮಮ್ಮಿ ಹಿಡಿದ್ರೆ ಎಷ್ಟು 5 ಜನ ನಾವು ಹೋಗ್ತಾ ಇದ್ದೀವಿ.
ನೋಡಿ, ಫ್ಲವರ್ಸ್ ಕೂಡ ಎಷ್ಟು ಚೆನ್ನಾಗಿವೆ. ತುಂಬ ಅಂದರೆ ತುಂಬ ಇಲ್ಲಿ ಈವನ್ ಚೆಂಡು ಹೂವಿನ ಒಂದು ಫ್ಲವರ್ಸ್ ಕೂಡ ತುಂಬ ಅಂದರೆ ತುಂಬ ಕಲರ್ಸ್ ಇವೆ. ಯೆಲ್ಲೋ ಕಲರ್ಸ್ ಇವೆ, ವೈಟ್ ಕಲರ್ಸ್ ಇವೆ, ಅದಾದಮೇಲೆ ಲೈಟ್ ಯೆಲ್ಲೋ ಆಗಿರ್ಬೋದು, ಮ್ಯಾಂಗೋ ಯೆಲ್ಲೋ ಆಗಿರ್ಬೋದು, ಮತ್ತು ಈ ಹೂಗಳಾಗಿರ್ಬೋದು. ನೋಡಿ, ಇದು ಒಂಥರ ನನಗೆ ಗೊತ್ತಿಲ್ಲ ಅವು ಯಾವ್ಯಾವ ಹೂಗಳಂತ. ಆಮೇಲೆ ಈ ಥರ ಎಲ್ಲ ಇರುತ್ತೆ, ನೋಡೋಕೆ ಕೂಡ ತುಂಬ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಒಂದು ಸರಿನಾದರೂ ಈ ಒಂದು ಅಂದರೆ ಈ ಥರ ವೆಕೇಶ್ನಲ್ಗೆ ನಾವು ಇಲ್ಲಿ ಬಂದರೆ ಈ ಥರ ನೋಡೋಕ್ಕೆ ತುಂಬ ಚೆನ್ನಾಗಿ ಸಿಗುತ್ತೆ. ಇಲ್ಲಿ ಕೆಲವು ಜನ ಅಂದರೆ ಬೇರೆ ದಿನಗಳಲ್ಲಿ ಇಲ್ಲಿ ನಾವು ಬುತ್ತಿ ಕೂಡ ಮಾಡ್ಕೊಂಡು ಬರ್ಬೋದು. ಮನೆಯಲ್ಲಿ ಅನೇಕ ರೀತಿಯ ತಿಂಡಿ ತಿನಿಸುಗಳನ್ನ ಮಾಡ್ಕೊಂಡ್ಬಿಟ್ಟು ಬಂದು ಬೆಳಗ್ಗೆನೇ ಬಂದುಬಿಟ್ಟು ಸಾಯಂಕಾಲ ತನಕ ಇದ್ಬಿಟ್ಟು ಇಲ್ಲೇ ಏನು ನಾವೇನು ತಂದಿರ್ತೀವಿ ಅದನ್ನು ತಿಂದ್ಕೊಂಡು ಆಟ ಆಡಿಕೊಂಡು ಕ್ಲೈಮೇಟ್ನೆಲ್ಲ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಹೋಗ್ಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಈ ದಿನಗಳಲ್ಲಿ ಅಂದರೆ ಏನು ಗಣರಾಜ್ಯೋತ್ಸವ ಆಗಿರ್ಬೋದು, ಈ ಥರ ದಿನಗಳಲ್ಲಿ ಇಲ್ಲಿ ನಮಗೆ ಟಿಕೆಟ್ ಇರುತ್ತೆ. ಒಳಗಡೆ ಯಾವುದೇ ಥರದ ಔಟ್ಸೈಡ್ ಫುಡ್ ಅಲೌ ಇರಲ್ಲ. ಈವನ್ ಒಂದು ವಾಟರ್ ಬಾಟಲ್ ಕೂಡ ನಮಗೆ ಒಳಗಡೆ ಬಿಡಲಿಲ್ಲ. ಯಾಕಂದರೆ ಇಲ್ಲಿ ಎಲ್ಲ ತರಹದ ಶಾಪ್ಗಳು ಇರುತ್ತೆ, ಒಳಗಡೆ ಹಾಕಿರ್ತಾರೆ. ವಾಟರ್ ಬಾಟಲ್ ಆಗಿರ್ಬೋದು, ಐಸ್ ಕ್ರೀಮ್ ಆಗಿರ್ಬೋದು, ಆಮೇಲೆ ತಿಂಡಿ ತಿನಿಸುಗಳ ಪ್ರತಿಯೊಂದೂ ಇಲ್ಲಿ ಒಳಗಡೆ ಫೆಸಿಲಿಟೀಸ್ ಇರುತ್ತೆ, ಶಾಪ್ಸ್ ಇರುತ್ತೆ. ಸೊ ಅವರಿಗೆ ಲಾಭ ಆಗೋ ಒಂದು ಉದ್ದೇಶಕ್ಕೋಸ್ಕರ ಒಳಗಡೆ ನಮಗೆ ಯಾವುದೇ ರೀತಿಯ ಫುಡ್ಸ್ ಆಗಿರ್ಬೋದು, ನೀರಿನ ಬಾಟಲ್ ಆಗಿರ್ಬೋದು ಅಲೋ ಮಾಡಿರಲ್ಲ. ಸೊ ನೋಡುತ್ತಾ ಇದ್ದೀರಲ್ಲ ಫ್ಲವರ್ಸ್ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. Colours colours varieties of flowers ಕೂಡ ಇರುತ್ತೆ. ಸೊ ಇಲ್ಲಿ ನಾವು ಹೋದ ವರ್ಷ ಬಂದಾಗ ಇಲ್ಲಿ ಆಲ್ರೆಡಿ ನೀರು ಬಿಟ್ಟಿದ್ದರು. ನೀರೆಲ್ಲ ಹಿಂಗೆ ಸಾರಂಗದ ಥರ ನೀರೆಲ್ಲ ಬರ್ತಾ ಇತ್ತು. ಬಟ್ ಇವಾಗ ಈಗ ತಾನೇ ಒಳಗಡೆ ಅದನ್ನು ಟ್ಯಾಂಕೆಲ್ಲ ಕ್ಲೀನ್ ಮಾಡಿಬಿಟ್ಟು ಕೆಳಗಡೆ ಅದು ಏನು ಸ್ವಿಮ್ಮಿಂಗ್ ಪೂಲ್ ಟೈಪ್ ಇರುತ್ತಲ್ವ, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಅದ್ರ ಒಳಗಡೆ ನೀರು ಬಿಡ್ತಿದ್ದಾರೆ ಇವಾಗ ತಾನೇ. ಸೊ ನಾಳೆ ಅಂತೂ ಇನ್ನೂ ನೋಡೋಕ್ಕೆ ತುಂಬ ಅದ್ಭುತವಾಗಿರುತ್ತೆ. ನಾವು ಒನ್ ಡೇ ಮುಂಚೆ ಬಂದಿದ್ದು, ಅಂದರೆ 25ಗೆ ಬಂದಿರೋದು, 26ಗೆ ಹೋಗೋಕ್ಕಾಗಲಿಲ್ಲ. ಇನ್ನು ನಮ್ಮ ಮನೆಯಲ್ಲಿ ನಮ್ಮ ಮಮ್ಮಿ ಡ್ಯಾಡೀಸ್ ಎಲ್ಲರೂ, ಸಾರಿ ನಮ್ಮ ಡ್ಯಾಡಿ ಬಂದುಬಿಟ್ರು, ನಮ್ಮ ಮಮ್ಮಿ ಆಗಿರ್ಬೋದು, ನಮ್ಮ ತಮ್ಮನರಾಗಿರ್ಬೋದು, ಅವರೆಲ್ಲರೂ ಹೋಗೋರಿದ್ದರು. ಸೊ ಹಾಗಾಗಿ ಒನ್ ಡೇ ಬಿಫೋರೇ ಬಂದಿದ್ದಿದ್ದು. ನೋಡಿ, ಇವಾಗೇನು ನೋಡ್ತಾ ಇದ್ದೀರಲ್ವ, ಇವು ಬೀಜಗಳು, ಇವುಗಳನ್ನ ನಾವು ತೊಗೊಂಡು ಹೋಗಿ ಮನೇಲಿ ಕೂಡ ನಾವು ಬೆಳೆಸ್ಬೋದು. ಈ ಥರ ಅನೇಕ ರೀತಿಯ ಬೀಜಗಳು ನಮಗೆ ಸಿಗುತ್ತೆ. ಅಷ್ಟೇ ಅಲ್ಲ, ಇಲ್ಲಿ ಕೂಲ್ ಡ್ರಿಂಕ್ಸ್ ಆಗಿರ್ಬೋದು, ಈ ಥರ ವೆರೈಟೀಸ್ ಆಫ್ ಸ್ನ್ಯಾಕ್ಸ್ ಆಗಿರ್ಬೋದು, ಇಲ್ಲಿ ಅನೇಕ ರೀತಿ ಎಲ್ಲ ಸಿಗುತ್ತೆ. ಸೊ ಹಾಗಾಗಿ ನಮಗೆ ಔಟ್ಸೈಡ್ ಫುಡ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು ಬಿಡೋದಿಲ್ಲ. ಸೊ ಇಲ್ಲಿ ಸುವರ್ಣ ಒಂದು ಚಾನಲ್ದ ಅನೇಕ ರೀತಿಯ ಅಡ್ವರ್ಟೈಸ್ಮೆಂಟ್ ಇದು ಕೂಡ ಹಾಕಿರುತ್ತಾರೆ. ಸೊ ಈ ಥರ ಇರುತ್ತೆ. ಆಮೇಲೆ ಅಲ್ಲಿ ಒಂದು ಸೂರ್ಯಕಾಂತಿದು ಫ್ಲವರ್ ಕೂಡ ಹಾಕಿದ್ದಾರೆ, ಅದು ಕೂಡ ನೋಡೋಕ್ಕೆ ತುಂಬ ಅದ್ಭುತವಾಗಿರುತ್ತೆ. ಸೊ ಅಲ್ಲಿ ಇವಾಗ ನಾವು ಹೋಗ್ತಾ ಇದ್ದೀವಿ. ಸೊ ಹೀಗೆ ಇರುತ್ತೆ. ಇಲ್ಲಿ ಒಳಗಡೆ ಬಂದರೆ ಚೆನ್ನಾಗಿ ರೆಡಿ ಆಗಿಬಿಟ್ಟು ಗ್ರ್ಯಾಂಡಾಗಿ ರೆಡಿಯಾಗಿ ಅಥವಾ ಒಂದು ಅಥವಾ ಎರಡು ಡ್ರೆಸ್ನ ಎಕ್ಸ್ಟ್ರಾ ನೀವು ಇಟ್ಕೊಂಡ್ಬಿಟ್ಟು ಇಲ್ಲಿ, ಯಾಕಂದರೆ ಬಾತ್ರೂಮ್ ಈ ಥರ ಎಲ್ಲ ಇರ್ತಾವಲ್ವ, ಅಲ್ಲೋಗಿ ನೀವು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದು ಫೋಟೋಶೂಟ್ ಕೂಡ ಮಾಡ್ಕೋಬೋದು. ಅಷ್ಟು ಚೆನ್ನಾಗಿರುತ್ತೆ ಪ್ಲೇಸು. ಸುತ್ತಮುತ್ತ ಎಲ್ಲ ಗ್ರೀನಿಶ್ ಆಗಿರುತ್ತೆ, ನೋಡೋಕ್ಕೂ ತುಂಬ ಅದ್ಭುತವಾಗಿರುತ್ತೆ. ನೋಡಿ ಈ ಥರ ಸಾರಂಗದ ನೀರುಗಳು ಬಿಡ್ತಾ ಇರ್ತಾರೆ. ನಾನು ಏನು ಹೇಳಿದ್ನಲ್ವ, ಎಂಟ್ರೆನ್ಸ್ಗೆ ಬರುವಾಗ ಅಂದರೆ ಗ್ಲಾಸ್ ಹೌಸ್ ಎಂಟ್ರೆನ್ಸ್ಗೆ ಬರುವಾಗ ಅಲ್ಲಿ ನೀರು ಒಂದು ಬಿಡಬೇಕಂತ ಇದು ಏನೋ ಒಂದು ಅರೇಂಜ್ ಮಾಡ್ತಿದ್ರಲ್ವ. ಸೊ ಹಾಗೆ ಇಲ್ಲಿ ಆಲ್ರೆಡಿ ನೀರೆಲ್ಲ ಹಾಕಿಬಿಟ್ಟಿದ್ದಾರೆ ನೋಡಿ, ಈ ಥರ ಚೆನ್ನಾಗಿರುತ್ತೆ. ಸೊ ಇದು ಒಂದು ಫೀಲ್ ತುಂಬ ಖುಷಿ ಕೊಡುತ್ತೆ. ಇಲ್ಲಿ ಫೋಟೋಶೂಟ್ ಮಾಡ್ಕೋಬೋದು, ಇಲ್ಲಿ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡ್ಬೋದು. ಆಮೇಲೆ ಇಲ್ಲೆಲ್ಲ ಈವಾಗ ಅಂದರೆ ಈ ದಿನಗಳಲ್ಲಿ ಇವತ್ತು ಏನಪ್ಪ ಗಣರಾಜ್ಯೋತ್ಸವ ಇರುತ್ತಲ್ವ, ಈ ದಿನ ಇಲ್ಲಿ ಫ್ಲವರ್ಸ್ ಒಂದು ಡೆಕೋರೇಷನ್ ಕೂಡ ಚೆನ್ನಾಗಿರುತ್ತೆ. ಸೊ ನೋಡಿ ಈ ಥರ ಫ್ಲವರ್ಸ್ ಆಲ್ರೆಡಿ ಕೆಲವು ಬಾಡ್ ಹೋಗಿದ್ದಾವು, ಇನ್ನು ಕೆಲವು ತುಂಬ ಚೆನ್ನಾಗಿ ಅರಳಿದಾವು, ತುಂಬ ನೋಡೋಕ್ಕೆ ತುಂಬ ಅದ್ಭುತವಾಗಿರುತ್ತೆ. ನೋಡಿ ಯಾರಿಗೆಲ್ಲ ಏನಪ್ಪ ಅಂದರೆ ಸೂರ್ಯಕಾಂತಿ ಹೂವು ನೋಡ್ರಲ್ಲ ಅವ್ರು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಅದರೊಳಗಡೆನೆ ಒಂದು ಸೂರ್ಯಕಾಂತಿ ಬೆಳೆದು, ಅಂದರೆ ಸೂರ್ಯಪಾನ ಅಂತೀವಲ್ಲ ಅವುಗಳು ಬೆಳೆದು. ಸೊ ಇವಾಗ ನಾವು ಗ್ಲಾಸ್ ಹೌಸ್ ಎಂಟ್ರೆನ್ಸ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ಟಾರ್ ಸುವರ್ಣದು ಒಂದು ಅಡ್ವರ್ಟೈಸ್ಮೆಂಟ್ ಇರುತ್ತೆ. ಇಲ್ಲಿ ಈ ಥರ ಎಲ್ಲ ಅಲ್ಲಿ ಅಲ್ಲಿ ಹಾಕಿರ್ತಾರೆ, ಸೀರಿಯಲ್ಗಳ ಬಗ್ಗೆ ಆಗಿರ್ಬೋದು. ಈಗ ಹೊಸದಾಗಿ ಎಲ್ಲ ಸೀರಿಯಲ್ ಬರ್ತಾ ಇದೆ ಅಲ್ವಾ, ಆ ಸೀರಿಯಲ್ಗಳದ್ದು ಒಂದು ಬ್ಯಾನರ್ ಆಗಿರ್ಬೋದು, ಆ ಥರ ಎಲ್ಲ ಹಾಕಿರ್ತಾರೆ. ಸೊ ಒಳಗಡೆ ಹೀಗೆ ಎಂಟ್ರೆನ್ಸಿಗೆ ಹೋಗ್ತಾ ಇರಬೇಕಾದ್ರೆ ಅನೇಕ ರೀತಿಯ ಕೆಲವು ನೋಡಿ ಇಲ್ಲಿ ಎರಡು ಎತ್ತು, ಆಮೇಲೆ ಹಿಂದ್ಗಡೆ ಒಬ್ಬ ರೈತಂದು ಒಂದು ಸ್ಟ್ಯಾಚು ಆಗಿರ್ಬೋದು, ಕಾಯಕವೇ ಕೈಲಾಸ ಅಂತ ಹಿಂದ್ಗಡೆ ಎಲ್ಲ ಬರೆದಿದ್ದಾರೆ. ಇಲ್ಲಿ ಕೂಡ ನಿಂತು ಫೋಟೋ ಕೂಡ ತೆಗೆಸ್ಕೋಬೋದು. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ಕೂಡ ಇಲ್ಲಿ ನಮ್ಮ ಸೊಸೆ ಬಂದಿಲ್ಲ ಅಲ್ವಾ, ಅಲ್ಲಿ ಅವ್ರನ್ನೆಲ್ಲ ನಿಂದಿರಿಸ್ಬಿಟ್ಟು ಫೋಟೋ ಎಲ್ಲ ತೆಗ್ದಿದ್ದೆ. ಸೊ ಇವಾಗ ಗ್ಲಾಸ್ ಹೌಸ್ ಎಂಟ್ರಿ ಹೋಗ್ತಾ ಇದ್ದೀವಿ. ಸೊ ಈ ವಿಡಿಯೋ ನಾನು ನಿಮಗೆ ನಾಳೆ ತೋರಿಸ್ತೀನಿ, ಗ್ಲಾಸ್ ಹೌಸ್ ಒಳಗಡೆ ಏನೇನೆಲ್ಲ ಇರುತ್ತೆ, ಯಾವ ಥರ ಫ್ಲವರ್ ಒಂದು ಡೆಕೋರೇಷನ್ ಆಗಿರ್ಬೋದು, ಒಂದು ಶೋ ಆಗಿರ್ಬೋದು, ಯಾವ ಥರ ಇರುತ್ತೆ ಅನ್ನೋದನ್ನು ಮುಂದಿನ ವೀಡಿಯೋದಲ್ಲಿ ನೋಡ್ತೀರಾ ಫ್ರೆಂಡ್ಸ್. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡಿ. ಯಾಕಂದರೆ ನಾ ಹಾಕೋ ವೀಡಿಯೋಸ್ಗಳ ನೋಟಿಫಿಕೇಷನ್ ನಿಮಗೆ ತಲುಪಬೇಕಂದ್ರೆ ನೀವು ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡಲೇಬೇಕಾಗತ್ತೆ. ಸೊ ಖಂಡಿತವಾಗಿ ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಯಾರಾದರೂ ಬೆಂಗಳೂರಿಗೆ ಬರೋರಾಗಿದ್ದರೆ ಇಲ್ಲಿ ನೀವು ಹೋಗ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಒಂದು ದಿನಗಳಲ್ಲಿಯೂ ಚೆನ್ನಾಗಿರುತ್ತೆ, ನಾರ್ಮಲ್ ಡೇಸ್ಗಳಲ್ಲಿ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಹೋಗಿ ಒಂದ್ಸರಿ ವಿಸಿಟ್ ಮಾಡಿ, ಚೆನ್ನಾಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಆಲ್ರೆಡಿ ಹೇಳಿದ್ದೀನಿ ಎಂಟ್ರೆನ್ಸ್ ಫೀಸ್ ಹೇಗಿರುತ್ತೆ, ಯಾವ ಥರ ಇರುತ್ತೆ, ನಾರ್ಮಲ್ ಡೇಸಲ್ಲಿ ಯಾವ ಥರ ಇರುತ್ತೆ ಅಂತ ಕೂಡ ಹೇಳಿದ್ದೀನಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಗ್ಲಾಸ್ ಹೌಸಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನು ನೀವು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡ್ತೀರ. ಹೋಪ್ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, thank you for watching my video.